ಪುಟ್ಟ ಸಂಖ್ಯೆ 219. ಗಾಡಿಯಾಗಿದ್ರ ತೆಗೆದು ನೋಡ್ಕೋ, ಇಲ್ಲಂದ್ರ ಇಲ್ಲಿ ಬಂದು ಟೇಜ್ ಮ್ಯಾಗ ನೋಡ್ಕೋ. ಹಾಲು ಸಿರುಗುರು ಹಣಮಂತ ಮಾಸ್ತರ್ ನೋಡಿ ಮ್ಯಾಲ ಡರ್ ಹೊಡಿತಾವಂದ್ರ ಸುಮ್ಮನೆ ಹೊಡಿಯಲ್ಲ. ನಾ ಯಾವ ಕಾಲರ್ ಹರ್ಸಲ್ಲ, ಅವನು ಬಾರಕ್ಕೆ ಮಣ್ಕೊಳಂಗ್ ಮಾಡಿ ನಾನು.
ಹೌದ್. ಹೆಂಗ್ರಿ?
ನೀವು ಕೇಳಿರ್ತಕ್ಕಂತ ಮೊದಲನೇ ಪ್ರಶ್ನೆ ಸುಕ್ಷೇತ್ರ ಹುಲಜಂತಿ ಮಠದವರಿಂದ ಹಾಲು ಮತ ವಿಮರ್ಶೆ ಬುಕ್ಕ ಪುಟ್ಟ ಸಂಖ್ಯೆ 219.
ಅಮೋಘ ಸಿದ್ಧನಿಗೆ. ಹೌದ್.
ಗಾಡಿಯಾಗಿದ್ರ ತೆಗೆದು ನೋಡ್ಕೋ, ಇಲ್ಲಂದ್ರ ಇಲ್ಲಿ ಬಂದು ಟೇಜ್ ಮ್ಯಾಗ ನೋಡ್ಕೋ.
ಹೌದು ಹೌದು.
ಇದು ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕೊಲ್ಲಾವಣ್ಯದು.
ಹೌದು ಹೌದು. ಇನ್ನು ಎರಡನೇ ಪ್ರಶ್ನೆ ಏನಂತ ಕೇಳಿದ್ರು?
ಇನ್ನ ಎರಡನೇ ಪ್ರಶ್ನೆ ಒಂದು ಕೇಳ.
ನಂದಿಗಿ ಮತ್ತ
ಅಮೋಘಸಿದ್ಧ ಕೈಲಾಸದಿಂದ ತಂದಿರ್ತಕ್ಕಂಥ ಹೋಮದ ಕಂಬಳಿ ನೇಮದ ಬೆತ್ತ ಬಂಡಾರ್ ಚೀಲ ಒಂದು ಊರ್ ಒಳಗ ಬೆತ್ತ ಒಂದು ಊರಾಗ ಅದಾವ.
ಭಂಡಾರ್ ಚೀಲ ಬೆತ್ತ ಬೆತ್ತ.
ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕ?
ಹೌದು ಹೌದು ಹೌದು.
ಹಿಂಗೆ ಕೇಳಾರಲ್ರಿ, ಹಿಂಗ ಕೇಳಾರಲ್ರಿ.
ಹಂಗ ಕೇಳ್ಯಾರಿ, ಹಂಗ ಕೇಳ. ಹೌದ್.
ಆ ಅಮೋಘಸಿದ್ಧ ತಂದಿರ್ತಕ್ಕಂಥ ಹೋಮದ ಕಂಬಳಿ ನೇಮದ ಬೆತ್ತ ಆ ಪ್ರಸಾದ ಗಂಟ ಯಾವ ಊರು ಯಾವ ಜಿಲ್ಲಾ ಆಯ್ತಂದ್ರ ಬುಕ್ಕಾದ ಹೆಸರು ಕೇಳ್ಕೊರಿ. ಹಾಲು ಮತ್ತ ಕುರುಬರ ದೈವ ದರ್ಶನ.
ಹೌದು ಹೌದು.
ಹಾಲು ಮತ್ತ ಕುರುಬರ ದೈವ ದರ್ಶನ ಪುಟ್ಟ ಸಂಖ್ಯೆ 13.
ಹೌದು. ತೇರಾ ಕುಡ್ಚಾವ್ರ ಒಂದ.
ಇಲ್ಲ, 13 ಅದ ತಿಳಿದೈತೆ ಅವ್ರಿಗೆ.
ಹೌದ್.
ಇದು ನಂದಿಗೆ ಅಮೋಘಸಿದ್ಧನು ಜಾಡಿ, ಅಮೋಘಸಿದ್ಧನಿಗಿದ್ದ ಜಾಡಿ ಬಂಡಾರ್ ಜಿಲ್ಲಾ ಬೆತ್ತ ಇರುವುದು ಎಲ್ಲಿಪ್ಪ ಅಂತಂದ್ರ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕು ಮಿಣಕನಟ್ಟಿ ಊರ.
ಹೌದ್. ಹೌದ್. ಹೌದು ಹೌದು.
ಇದು ನೀ ಕೇಳಿರ್ತಕ್ಕಂಥ ಎರಡನೇ ಪ್ರಶ್ನೆಗೆ ಲೇಖಬದ್ಧವಾಗಿ ಉತ್ತರ.
ಹೌದು ಹೌದು.
ನಿನಗೆ ಇನ್ನೊಂದು ಮಾತು ಹೇಳ್ತೀನಿ ಕೇಳ ನಾನು.
ಏನ್ರಿಪ್ಪ ಅದು?
ಹಾಲು ಸಿರುಗುರು ಹಣಮಂತ ಮಾಸ್ತರ್ ನೋಡಿ ಮ್ಯಾಲ ಡರ್ ಹೊಡಿತಾವಂದ್ರ ಸುಮ್ಮನೆ ಹೊಡಿಯಲ್ಲ.
ಹಾ.
ಇದು ಡೆಬ್ಬಿ ಬಡದ ಗುಬ್ಬಿ ಅಂತ ಸುಮ್ಮನೆ ಮ್ಯಾಲಲ್ಲ.
ಹೌದು ಹೌದು. ನೀವು ಮಠ ಮನ್ಯಾಗ ಕೇಳ್ಬೇಕಾದ್ರ.
ನಾ ಯಾವ ಕಾಲರ್ ಹರ್ಸಲ್ಲ, ಅವನು ಬಾರಕ್ಕೆ ಮಣ್ಕೊಳಂಗ್ ಮಾಡಿ ನಾನು.
ಹೌದ್. ಹೌದು, ಟೇಜ್.
ಯಾಕ ಅಮೋಘಸಿದ್ಧ ಮಾಳಿಗರಾಯ ಬೀರ್ ದೇವ್ರ ಅಟ್ಟ ಆಶೀರ್ವಾದ ನನಗೆ ಮಾಡ್ಯಾರು.
ಹೌದು ಹೌದು ಹೌದು.
ನಿಮಗ ಪ್ರಶ್ನೆ ಕೇಳಿ, ಆದ್ರ ಏನು ಕೇಳರಿ, ಅದಕ್ಕೆ ಏನು ಉತ್ತರ ಹೇಳ್ಯಾರ ಅನ್ನೋದು ಅರು ನಿಮಗ ಬೇಕು.
ಹೌದ್. ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ನೀವು ಕೇಳಿರ್ತಕ್ಕಂಥ ಸಿದ್ದು ಮಾಸ್ತರ ಎರಡೂ ಪ್ರಶ್ನೆ ಉತ್ತರ ಲೇಖಬದ್ಧವಾಗಿ ಕುಲ್ಲಾದವ.
ಲೇಖಬದ್ಧವಾಗಿ ಕುಲ್ಲ. ಹೌದು ಹೌದು.
ಆ ನಿಮ್ಮ ತಿಂಡಿ ಪಂಡಿ ಬಹಳ ಇದ್ರ ಮುಂದಿನ ಸಂದಿಗೆ ಆ ನಿಮ್ಮ ವಿಷಯ ಏನದ, ಏನು ಪ್ರತಿಪಾದನೆ ಮಾಡ್ತೀರಿ ಮಾಡ್ರಿ.
ಆ ಕಡೆ. ಹೌದು. ಹೌದ್. ಹೌದ್.
ನೀವು ಮಾಡಿರ್ತಕ್ಕಂಥ ವಿಷಯ ಜನರಿಗೆ ನಾಲ್ಕು ಮಂದಿಗೆ ಹೌಂದ್ ಅನ್ನುವಂಗಿರ್ಬೇಕು.
ಹೌದು ಹೌದು.
ಸುಮ್ಮನೆ ಏನೋ ಕಾಗಿ ಗುಬ್ಬಿ ಕತ್ತಿ ಹೇಳಿ ಆ ಹೋಗೋದು ಬೇಡ.
ಹೌದ್. ಬ್ಯಾಡ್ರಿಪ್ಪ.
ಆ ಇನ್ನ ನಮ್ಮ ಕಮಿಟಿಯವ್ರ ಅವ್ರಿಗೆ ಮತ್ತೆ ಎರಡು ಪ್ರಶ್ನೆ ಕೇಳಂದ್ರ.
ನಮ್ಮ ಪ್ರಶ್ನೆ ಏನಾದ್ರು ಉತ್ತರ ಹೇಳ್ರನ್ರಿ.